IFFE Award 2025ರ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಈಶ್ವರ ಮಾರುತಿ ಕುಡಚ ಭಾಜನ. ಬೆಳಗಾವಿ ಟೈಮ್ಸ್ ತಿಂಗಳ ಪತ್ರಿಕೆಯ ಸಂಪಾದಕರಾಗಿರುವ ಹಾಗೂ ಸಮಾಜ ಸೇವಾ ರಾಜಕಾರಣಿಯಾಗಿರುವ ಶ್ರೀ ಈಶ್ವರ ಮಾರುತಿ ಕುಡಚ ಅವರು IFFE award 2025ರ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ದಲಿತ ಸಮುದಾಯದ ಏಳಿಗೆ, ಸಾಮಾಜಿಕ ನ್ಯಾಯ ಮತ್ತು ನೊಂದವರ ಹಕ್ಕುಗಳಿಗಾಗಿ ಅವರು ಸಲ್ಲಿಸಿದ ಅನನ್ಯ ಸೇವೆಯನ್ನು ಗುರುತಿಸಿ ಈ ಗೌರವ ನೀಡಲಾಗಿದೆ. ದಲಿತ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕು, ಅವರು ಉನ್ನತ ಸ್ಥಾನಕ್ಕೇರಬೇಕೆಂಬ ಉದ್ದೇಶದಿಂದ ಅವರು ನಿರಂತರವಾಗಿ ಶ್ರಮಿಸಿದ್ದಾರೆ. ಸಾಮಾಜಿಕ ಕಾರ್ಯಕರ್ತರಾಗಿ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಜನಪರ ಯೋಜನೆಗಳನ್ನು ಜಾರಿಗೆ ತರಲು ಪ್ರಯತ್ನಿಸಿದ್ದಾರೆ. ಅಂಬೇಡ್ಕರ್ ವಿಚಾರ ವೇದಿಕೆಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಬೆಂಗಳೂರು ಕಲಾಗ್ರಾಮ ಸಾಂಸ್ಕೃತಿಕ ಭವನದಲ್ಲಿ ನಡೆದ IFFE award 2025 ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಶ್ರೇಷ್ಠ ಪ್ರಶಸ್ತಿಗಳು ಸಮಾರಂಭದಲ್ಲಿ ಡಿಎಸ್ಕೆ ಗ್ಲೋಬಲ್ ಫೌಂಡೇಶನ್ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಸುನಿಲ್ ಕುಂಬಾರ್ ಅವರು ಪ್ರಶಸ್ತಿಯನ್ನು ಪ್ರದಾನಿಸಿದ್ದಾರೆ. ಈ ಗೌರವವು ಅವರ ಸಮಾಜ ಸೇವಾ ಕ್ಷೇತ್ರದ ಸಾಧನೆಗೆ ಮತ್ತೊಂದು ಹೆಮ್ಮೆಯ ಮೈಲ್ಗಲ್ಲಾಗಿದೆ.
ಮಾಡ್ತೀನಿ. ಒಳ್ಳೇದಾಗ್ಲಿ. ಈ ಅವಾರ್ಡ್ ಫಂಕ್ಷನ್ ಮುಂದಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಬೆಳೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಏನು ನಮ್ಮ ವೈಶಾಲಿ ಮೇಡಮ್ ಅಂತ ಹೇಳಿ ನಮ್ಮ ಪರಿಚಯ ಅವರು. ನಾವು ಏನು ಕರ್ನಾಟಕ ಭೀಮರಕ್ಷಕ ಸಂಘಟನೆ ವತಿಯಿಂದ ಕೆಲಸ ಮಾಡಿ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡೋದನ್ನು ನೋಡಿ ನಮ್ಮನ್ನ ಗುರುತಿಸೋದಕ್ಕೆ ಸರ್ಗೆ ಹಾಗೂ ಇಡೀ ಟೀಮ್ಗೆ. ನಾನು ನೋಡ್ತೀನಿ, ರೂಪಾ ಮೇಡಮ್ ಇದಾರಲ್ಲ, ಅವ್ರು ತುಂಬಾ ಸರ್ ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅವಿನಾಶ್ ಮೇಡಮ್, ಅವಿನಾಶ್ ಸರ್ ಅಂತ ಹೇಳಿದಾರಲ್ಲ, ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ನಾವು ನೋಡ್ತಾ ಇದ್ದೀವಿ, ತುಂಬಾ ಅಚ್ಚುಕಟ್ಟವಾಗಿ ಕಾರ್ಯಕ್ರಮ ಮಾಡಿದ್ರಿ. ಇನ್ನು ಈ DSK cinemas ಏನ್ ಮಾಡ್ತಾ ಇದ್ರ, ಇದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ನಡೆದಿದೆ. ಮುಂದಿನ ದಿನಮಾನದಲ್ಲಿ ದೇಶದ ತುಂಬಾ ನಿಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಈ ತಮ್ಮ ಜೊತೆಗೆ ನಾವು ಸದಾ ನಿಮ್ ಜೊತೆಗೆ ಇರ್ತೀವಿ. ನಮ್ಮ ಸಂಘಟನೆ ಆಗ್ಲಿ, ನಮ್ಮ ಬೆಳಗಾವಿ ಟೈಮ್ಸ್ ಪತ್ರಿಕೆ ಆಗ್ಲಿ ನಿಮ್ ಜೊತೆಗೆ ಇರುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ ಸರ್.
Thank you sir.